ಮೇಡಮ್ ಒಂದ್ ಹೇಳ್ತೀನಿ, ಕಣ್ಣು ಕಣ್ಣು ಕಾಣ್ತಿರೋರು ಬಂದು ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಮೇಡಮ್.
ನಾವು ಕೊಡ್ಬೇ ಕೊಡ್ಲೇಬೇಕು ಅಂತ ಯಾರು ಕೇಳಿಲ್ಲ ಇದುವರೆಗೂ.
ಆ ಸರ್, ಇವಾಗ ದೇವಸ್ಥಾನ ಚಿಕ್ಕದ್ರಿಂದ ದೊಡ್ಡದು, ಗಿಡದಿಂದ ಮರ ಅನ್ನೋ ಹಾಗೆ ಈ ದೇವಸ್ಥಾನಕ್ಕೆ ಬರೋದಿಕ್ಕೂ ಮುಂಚೆ ನಿಮ್ ಜೀವನ ಯಾವ ತರ ಇತ್ತು?
ಈ ನಡುವೆ ಏನೋ ಇಂಪ್ರೂವ್ಮೆಂಟ್ ಆಗೈತೆ ಅಂತ ಎಲ್ಲರೂ ಹೇಳ್ತವ್ರೆ. ನಿಮಗೆ ಪ್ರೂಫು ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡರಲ್ಲೂ ಈಗ ಉಂಟೆಯಲ್ಲಿ ಬಂದಿದ್ದು ಮೇಡಮ್. ಒಂದು ಹದಿನೈದು ವರ್ಷದಿಂದ ಓಂ ಶಕ್ತಿ ಯಾರಿಗಾನ ಗೊತ್ತಿತ್ತ ಮೇಡಮ್?
ಮನುಷ್ಯ ಅಂದ್ಮೇಲೆ ಕಷ್ಟ ಬರೋದು ಸಹಜ. ಅದೆಷ್ಟು ಸಹಜವಂದ್ರೆ ಹುಟ್ಟು ಸಾವು ಖಚಿತ ಎಂಬುವಷ್ಟು. ಮನುಕುಲದ ಕಷ್ಟಗಳನ್ನು ಬಗೆಹರಿಸಲೆಂದು ಭಗವಂತ ಹಲವಾರು ಅವತಾರಗಳನ್ನು ಎತ್ತಿದ್ದಾರೆ ಹಾಗೂ ಹಲವಾರು ದಾರಿಗಳನ್ನು ತೋರಲೆಂದು ತಮ್ಮ ಬೇರೆ ಬೇರೆ ರೂಪದ ದೇವಸ್ಥಾನಗಳು ಇಡೀ ವಿಶ್ವದಲ್ಲೇ ಹಲವಷ್ಟಿದೆ. ಅದರಲ್ಲೇ ಒಂದಾದಂತಹ ಶಕ್ತಿಯುತ ಅಮ್ಮನವರ ದೇವಸ್ಥಾನವನ್ನು ಇವತ್ತು ನಾವು Public Kalarava Kannada ವಾಹಿನಿ ಮುಖಾಂತರ ನಿಮ್ಗೆ ಪರಿಚಯವನ್ನ ಮಾಡಿಸ್ತಿದ್ದೀವಿ.
ಶ್ರೀ ಅಮ್ಮ ಶಕ್ತಿಪೀಠ ಕಾಟೇರಮ್ಮನ ದೇವಸ್ಥಾನದ ಧರ್ಮಾಧಿಕಾರಿಗಳಾದಂತಹ ಶ್ರೀ ರಾಮಗುರುಜಿ ಅವರು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ದೇವಸ್ಥಾನದ ಆಚಾರ ವಿಚಾರಗಳನ್ನ ಇವತ್ ನಾವು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀವಿ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಗುರುಗಳೇ, ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇಡೀ ಭಾರತ ದೇಶನೇ ಒಮ್ಮೆ ಹಿಂತಿರುಗಿ ನೋಡ್ಬೇಕು, ಬೆಂಗಳೂರು hosakote ನಲ್ಲಿರುವಂತಹ ಕಂಬಳಿಪುರದಲ್ಲಿರುವಂತಹ ಕಾಟೇರಮ್ಮನ್ ದೇವಸ್ಥಾನನ ಹಿಂತಿರುಗಿ ನೋಡ್ಬೇಕು ಅನ್ನೋ ಹಾಗೆ ಇನ್ನೂರ ಐವತ್ತೆರಡು ಅಡಿ ಆ ಪತ್ಯಂಗಿರಿ ಅಮ್ಮನವರ ದೇವಸ್ಥಾನನ, ಅಂದ್ರೆ ಅಮ್ಮನವರ ವಿಗ್ರಹವನ್ನ ಕಟ್ಟಿಸ್ತಿದ್ದೀರಾ. ಇದ್ರ ಬಗ್ಗೆ ಒಂದೆರಡು ಮಾತು ಗುರುಗಳೇ.
ಕಟ್ಟಿಸ್ತಿದ್ರತ್ತಲ್ಲ, ಆ ತಾಯಿ ಒಂದು ಪ್ರೇರಣೆ ಮೇಲೆ ನಡೀತಾರಂತದ್ದು.
ಹೌದು.
ಕಟ್ಟಿಸೋದಕ್ಕೆ ನಮ್ಮ ಹತ್ರ ಯಾವ್ದು ದುಡ್ಡು ಇಲ್ಲ, ನಾವು ಶ್ರೀಮಂತರು ಅಲ್ಲ.
ಹ್ಮ್
ಆ ತಾಯಿ ಒಂದು ಪ್ರೇರಣೆ ಆಗೈತೆ ನಮ್ಗೆ. ಸಾಕ್ಷಾತ್ವಾಗ ತಾಯಿ ಇಲ್ಲಿ ನಿಲ್ಸ್ಬಿಟ್ಟವಳೆ. ಕಣ್ ಅವಳು ಶಾಸ್ ಇಲ್ಲಿ ಆಸೀನಳ ಆಗ್ಬಿಟ್ಟವಳೆ. ಬರೀ ವಿಗ್ರಹದ ರೂಪದಲ್ಲಿ ಜನಕ್ಕೆ ಪರಿಚಯ ಆಗ್ಬೇಕಷ್ಟೇ.
ಹ್ಮ್
ಅದು ಸಾಕ್ಷಾತ್ ಇರೋದ್ರಿಂದನೇ ಈ ಒಂದು ಕ್ಷೇತ್ರದಲ್ಲಿ ಆ ತಾಯಿ ಒಂದು ವಿಶ್ವರೂಪ ಬರ್ತಾ ಇರೋದು.
ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಪ್ರಕಾರ ಆಲದ ಮರಕ್ಕೆ ವಿಶೇಷ ಸ್ಥಾನವಿದೆ. ಸಾಕ್ಷಾತ್ ಮುನೇಶ್ವರ ಸ್ವಾಮಿ ವಾಸ ಮಾಡುವ ಸ್ಥಳವೇ ಆಲದ ಮರವಾಗಿದೆ. ಹೀಗಿರುವಾಗ ನಾವು ನಿಮಗೆ ಪರಿಚಯಿಸುತ್ತಿರುವ ದೇವಸ್ಥಾನದಲ್ಲಿ ಜೋಡಿ ಆಲದ ಮರವಿದೆ. ಹೌದು ವೀಕ್ಷಕರೇ, ನಿಮ್ಗೆಲ್ಲ ಪರಿಚಯಿಸಿರುವ ಜಗತ್ ಪ್ರಸಿದ್ಧಿ ಆಗ್ತಿರುವ ಅಂತರ್ರಾಜ್ಯದಿಂದ ಭಕ್ತ ಸಾಗರವೇ ಹರಿದು ಬರುವಂತಹ ಇಡೀ ವಿಶ್ವವೇ ಒಮ್ಮೆ ತಿರುಗಿ ನೋಡುವಷ್ಟು ಅಚ್ಚರಿಯಾಗಿ ಬರೋಬ್ಬರಿ ಎರಡು ನೂರ ಐವತ್ತೆರಡು ಅಡಿ ಎತ್ತರದ ಪ್ರತ್ಯಂಗಿರಿ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಸುತ್ತಿರುವಂತಹ ಕ್ಷೇತ್ರವೇ ಶ್ರೀ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಸ್ಥಾನ.
ಲೋಕಜ್ಞಾನ ಇರುವಂತವನಿಗೆ ನೀವ್ ಏನ್ ಹೇಳ್ತಿದ್ರು ಸಹಿತ ತಿಳ್ಕೊಂತಾರೆ. ನೋಡಿ ನಡಿ ಅಂತ ನೋಡ್ತೀವಿ. ಯಾಕಂದ್ರೆ ಈ ಒಂದು ಪಿಲ್ಲರ್ ಹಾಕ್ಬೇಕಾದ್ರೆ ಒಂದು ಡೂಪ್ಲೆಕ್ಸ್ ಮನೆ ಕಟ್ಬೋದು. ಒಂದು ಪಿಲ್ಲರ್ಗೆ ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು. ಒಂದು ಪಿಲ್ಲರ್ಗೆ ಒಂದು ಡೂಪ್ಲೆಕ್ಸ್ ಮನೆ ಕಟ್ಬೋದು.
ಇದಕ್ಕೆ ಹಾಕೋ ಇನ್ವೆಸ್ಟ್ಮೆಂಟ್ ಗೆ ಒಂದು ಊರು ನಿರ್ಮಾಣ ಮಾಡ್ಬೋದು ನಾವು. ಆ ಗೊತ್ತಿಲ್ಲದಂತ ಅವಿವೇಕಿಗಳು ಎಲ್ಲೋ ಕೂತ್ಕೊಂಡು ಫೋನಲ್ಲಿ ಒಂದು ಕಮೆಂಟ್ಸ್ ಹಾಕ್ತಾರೆ. ಅವರು ಹುಚ್ಚರು, ಹುಚ್ಚರ್ಕಿಂತ ಅಧ್ವಾನನೇ ಅವರು. ಯಾಕಂದ್ರೆ ಅವ್ರ ಮನೆಗೆ ಒಂದು ದಿನ ಒಂದು ಕೆಜಿ ಅಕ್ಕಿ ತಂದಿರಲ್ಲ, ಒಂದ್ ಇಟ್ಕೆ ಮೇಲೆ ಒಂದು ಇಟ್ಕೆ ಅಕ್ಕಿರಲ್ಲ ಅವರು. ಅಂತ ಅವಿವೇಕಿಗಳು ಒಂದು ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಒಂದು ಅಪಪ್ರಚಾರ ಮಾಡೋದು.
ಅಂದ್ರೆ ಗುರುಗಳೇ ಯಾವ ತರ ಮಾತಾಡ್ತಾರೆ ಅಂತ ಅಂದ್ರೆ ಇದೆಲ್ಲ ಬರೀ ತೋರ್ಸೋದಿಕ್ಕಷ್ಟೇನೆ, ತೋರ್ಪಡಿಸಿಗೆಗಷ್ಟೇನೆ ದೇವಸ್ಥಾನ ಕಟ್ಟೋದು, ಏನು ಇಲ್ಲ, ತಗೊಬಂದ್ಬಿಟ್ಟು ನಾರ್ಮಲ್ ನಿಲ್ಲಿಸ್ತಾರೆ ಅಂತಾರೆ. ಆದ್ರೆ ಇಲ್ಲಿ ಬಂದು ಒಂದ್ಸತಿ ನೋಡ್ಬೇಕು ಯಾವ ತರ ಕಾಮಗಾರಿಕೆ ನಡೀತಿದೆ ಅಂತ.
ನಲವತ್ತಡಿ ನಮ್ಮ ಫೌಂಡೇಶನ್ ಬರ್ತಾ ಇರೋದು, ನಲವತ್ತಡಿಯಿಂದ ಫೌಂಡೇಶನ್ ಬಂದಿರೋದು.
ಹ್ಮ್
ಈಗೇನೆ ಸಾವಿರದ ಇನ್ನೂರು ಟನ್ ಸ್ಟೀಲ್ ತಿಂದೈತೆ. ಸಾವಿರದ ಇನ್ನೂರು ಟನ್ ಸ್ಟೀಲ್ ಹಾಕಿದ್ರಿ, ಎಂಬತ್ತು ಸಾವಿರ ಮೂಟೆ ಸಿಮೆಂಟ್ ಹಾಕಿದ್ರಿ. ಇವಾಗ ಭೂಮಿ ಮಟ್ಟಕ್ಕೇನೆ ಸಿ ಎಂ ಸೆ ಇದು ಮರಳು ಜಲ್ಲಿ ಅಂತ ಲೆಕ್ಕನೇ ಇಲ್ಲ.
ಹ್ಮ್
ಲೋಡ್ ಅಲ್ಲಿ ಬೆಟ್ಟಗಳ ತರ ಕಾಣಿಸ್ತೈತೆ ನೋಡ್ರಿ ಅಲ್ಲಿ.
ಹೌದು ಹೌದು.
ಅಂತ ಬೆಟ್ಟಗಳು ಎಷ್ಟೋ ಕರ್ಗೋಗೈತಿಲ್ಲ ಅದಕ್ಕೆ ಹಾಕಿರೋಂಥ ಮೆಟೀರಿಯಲ್. ನಲವತ್ತಡಿಯಿಂದ ಫೌಂಡೇಶನ್ ಬಂದಿರೋದು. ಯಾವುದೇ ಒಂದು ವಿಚಾರ ಮಾತಾಡೋಕ್ ಮುಂಚೆ ನಾವ್ ಅದ್ರ ಬಗ್ಗೆ ಆಲೋಚನೆ ಮಾಡಿ ನಮಗ ಅದ್ರ ಬಗ್ಗೆ ಅನುಭವ ಇದ್ರೆ ಮಾತಾಡ್ಬೇಕಷ್ಟೇ. ಸುಮ್ಮನೆ ಏನೋ ನಮ್ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ಬಿಟ್ರೆ ಅವರು ಅವ್ರ ಅವಿವೇಕಿಗಳನ್ನ ಎಷ್ಟಂದ್ರು ಅಷ್ಟೇ.
ಹ್ಮ್
ಅವ್ರು ಯಾರು ಅಂತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನಾವು ತಲೆ ಕೆಡಿಸ್ಕೊಳಲ್ಲ. ಇಲ್ಲಿ ಅಧರ್ಮವಾಗಿ ಯಾವ್ದು ನಡೀತಾ ಇಲ್ಲ, ಧರ್ಮದ ಪ್ರಕಾರ ನಡೀತಾ ಐತೆ. ಸಾಕ್ಷಾತ್ ತಾಯಿ ಇಲ್ಲಿ ನಿಲ್ಸ್ಬಿಟ್ಟವಳೆ, ಅವಳೇನ್ ಬೇಕೋ ಮಾಡಿಸ್ಕೊಂತಾಳೆ.
ಹೌದು.
ಅವಳು ಮಾಡಿಸೋ ತನಕ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಸುಮ್ನೆ ಇರ್ತೀನಿ. ನಾನು ಯಾಕೆ ತಲೆ ಕೆಡಿಸ್ಕೊಬೇಕು ಅದ್ರ ಬಗ್ಗೆ?
ಅಮ್ನೋರ್ ಪ್ರೇರಣೆ ಇಲ್ದೇನೆ ಇದೆಲ್ಲ ಯಾವ ತರ ಮಾಡೋದಿಕ್ಕಾಗುತ್ತೆ ಗುರುಗಳೇ?
ನಾವ್ ಯಾವ್ದಕ್ಕೆ ನಾನು ನನ್ನ ಹತ್ರ ಒಂದು ರೂಪಾಯಿ ಇಲ್ದಿದ್ದಾಗನೇ ನನ್ನ ಅಮ್ಮಂದು ಫೌಂಡೇಶನ್ ಕೆಲಸ ಮಾಡ್ಸಿರೋದು, ಫೌಂಡೇಶನ್ಗೆ ಪಾಯ ಭೂಮಿ ಪೂಜೆ ಮಾಡ್ಸಿರೋದು. ಆವತ್ತಿನ ದಿನನೇ ಇಷ್ಟು ದುಡ್ಡು ನಾನು ಯೋಚನೆ ಮಾಡಿಲ್ಲ. ಇವತ್ತು ಈ ಯೋಚನೆ ಮಾಡ್ತೀನಿ ನಾನು, ಯಾವ್ದಕ್ಕೂ ಯೋಚನೆ ಮಾಡಲ್ಲ. ನನ್ ನನ್ನ ಮನೆ ಕಟ್ತಾ ಇಲ್ಲ, ನಾನು ನಾನು ಕಟ್ತಾ ಇರಲ್ಲ, ಅಮ್ಮನ್ಗೆ ಆಯಮ್ಮನ್ಗೆ ಆಯಮ್ಮನ್ಗೆ ಮನೆ ಕಟ್ತಾ ಇರೋದು.
ಮೇಡಮ್ ಒಂದ್ ಹೇಳ್ತೀನಿ, ಕಣ್ಣು ಕಣ್ಣು ಕಾಣ್ತಿರೋರು ಬಂದು ಇಲ್ಲಿ ಊಟ ಮಾಡ್ತಾ ಇದಾರೆ ಮೇಡಮ್, ಆಡಾಡ್ಕೊಂಡು.
ನಾವು ಕೊಡ್ಬೇಕು ಕೊಡ್ಲೇಬೇಕು ಅಂತ ಯಾರು ಕೇಳಿಲ್ಲ ಇದುವರೆಗೂ.
ಇದು ನೀವು ಒಂದು ಅರ್ಥ ಮಾಡ್ಕೊಬೇಕು. ಆ ತಾಯಿಯಿಂದ ಕಣ್ಣಿಲ್ದಿರೋರು ಸುಮಾರು ಜನ ಬಂದು ಇಲ್ಲಿ ಅವ್ರ ಹತ್ರ ಒಂದ್ ರೂಪಾಯಿ ಇರಲ್ಲ, ಭಿಕ್ಷದವ್ರು ಬರ್ತಾರೆ, ಕಣ್ಣಿಲ್ದಿಲ್ದವ್ರು ಬರ್ತಾರೆ, ಇಲ್ಲಿ ಬಂದು ಜೀವನ ಮಾಡ್ತಾವ್ರೆ ಆ ತಾಯಿಯಿಂದ.
ಜೀವನ ಮಾಡ್ತಾರೆ, ಜೀವನ ಮಾಡ್ತಾ ಇದ್ದಾರೆ.
ಸುಮ್ನೆ ಯಾರೋ ಕೆಲವರು ನೆಗೆಟಿವ್ ತೋರ್ಸ್ಬೇಕನ್ಬಿಟ್ಟು ಅಷ್ಟೇ, ನೆಗೆಟಿವ್ ತೋರ್ಸ್ಬೇಕಂತ ಯೂಟ್ಯೂಬಲ್ಲಿ ಏನೋ ಸಬ್ಸ್ಕ್ರೈಬ್ ಆಗ್ಬೇಕು, ಲೈಕ್ ಬರ್ಬೇಕು, ಶೇರ್ ಬರ್ಬೇಕಂತ ಅವರು ಈ ವ್ಯೂಸ್ಗೋಸ್ಕರ ಏನೋ ಒಂದ್
ಏನು ಯಾರಿಗೂ ಏನು ಕಮಿಷನ್ ಕೊಡೋದೇನಿಲ್ಲ ಮೇಡಮ್. ಹಾ, ಯಾರೋ ಸುಳ್ಳು ಸುಳ್ಳು ಅಪಚಾರ ಮಾಡವ್ರೆ.
ಸ್ಟಾರ್ಟಿಂಗ್ನಿಂದ ಬರ್ತಾ ಇದ್ವಿ, ಏನು ಕೇಳ್ತಾ ಇಲ್ಲ.
ಮಾಡ್ಬೇಕಂತ ಮಾಡ್ತಾರೆ.
ನಮಸ್ತೆ ಸರ್. ಇವಾಗ ಈ ದೇವಸ್ಥಾನದ ಮೇಲೆ ಆಗಿರ್ಬೋದು ಅಥವಾ ಗುರುಗಳ ಮೇಲೆ ಆಗಿರ್ಬೋದು ಒಂದು ದೊಡ್ಡ ಆರೋಪನೆ ಇದೆ. ಏನಂತ ಅಂದ್ರೆ ಇಲ್ಲಿ ಆಟೋ ಓಡಿಸ್ಬೇಕು ಅಂತ ಅಂದ್ರೆ ಅಥವಾ ಏನಾದ್ರು ಒಂದು ಮಾರಾಟ ಮಾಡ್ಬೇಕು ಅಂತ ಅಂದ್ರೆ ಗುರುಗಳಿಗೆ ಚಂದ ಕಟ್ಬೇಕು, ಅಥವಾ ದೇವಸ್ಥಾನಕ್ಕೆ ಬರ್ಬೇಕು, ಅಥವಾ ಇವ್ರು ಭಕ್ತಾದಿಗಳನ್ನ ಇಲ್ಲಿ ಕರ್ಕೊಂಬಂದ್ ಬಿಡ್ಬೇಕು ಅಂತ ಅಂದ್ರೆ ಗುರುಗಳಿಗೆ ದಿನಕ್ಕಿಷ್ಟು ಅಥವಾ ತಿಂಗ್ಳಿಗಿಷ್ಟು ಅಂತ ಅಂದ್ಬಿಟ್ಟು ಕಮಿಷನ್ ಕೊಡ್ಬೇಕು ಅನ್ನೋ ತರದಲ್ಲಿ ಒಂದು ದೊಡ್ಡ ಆರೋಪ ಬಂದಿದೆ. ಅದ್ರ ಬಗ್ಗೆ ನಿಮ್ಮೆಲ್ಲರ ಪ್ರತಿಕ್ರಿಯೆಗಳು ಏನು?
ಅದೇನಿಲ್ಲ ಮೇಡಮ್, ನಾವೇನು ಕೊಡ್ತಾ ಇಲ್ಲ.
ಮೇಡಮ್ ಏನ್ ಗೊತ್ತಾ, ಪ್ರತಿ
ನಾವೇನು ಕೊಡ್ತಾ ಇಲ್ಲ.
ಮೇಡಮ್, ನಮ್ಮದು ಹೋಟ್ಲ್ ಇದೆ.
ಎಲ್ಲರೂ ಇವರು ಅಂಗಡಿಯವರು.
ನಾವು ಹೋಟ್ಲ್ ಓಪನ್ ಮಾಡಿ ಎರಡು ತಿಂಗಳಾಗಿದೆ. ಎರಡು ತಿಂಗಳಿಂದ ಹೋಟ್ಲ್ ನಡೆಸ್ತಾ ಇದ್ದೀರಿ. ನಮ್ಮನ್ನೇನು ಇವತ್ತಿಗೆ ನೂರು ರೂಪಾಯಿ ಯಾವುದೇ ರೀತಿ ನಮ್ಗೆ ಕೊಡಬೇಕು, ಇದು ಮಾಡಬೇಕು ಅಂತ ಯಾರು ಹೇಳಿಲ್ಲ.
ಹೇಳಿಲ್ಲ.
ನಾವು ಪ್ರೀತಿನಿಂದ ದೇವಸ್ಥಾನ ಕಟ್ತಾ ಇದ್ದಾರೆ. ನಮ್ಮ ಭಕ್ತಿ ನಮಗೆ ನಮ್ಮ ಕೈಯಲ್ಲಿ ಏನಾದ್ರು ಸಪೋರ್ಟ್ ಸಹಾಯ ಮಾಡ್ತಾ ಇದ್ರೆ ಹೊರತು
ವಿಗ್ರಹ ನೂರ
ನೀವು ಹೋದ್ರು ಕೊಡ್ತೀರಲ್ಲ ಮೇಡಮ್,
ನಮ್ಮನ್ನ ಯಾರು ಕೇಳಿಲ್ಲ. ನಮ್ಮನ್ನ ಯಾರು ಇದುವರೆಗೂ ಬಂದು ದುಡ್ಡು ಕೊಡ್ ಮಾಡ್ತಾ ಇದ್ದಾರೆ ಅಷ್ಟೇ.
ನಮ್ಮ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ಬೇಕಂತಾನೆ ಕೆಲವರು ಮಾಡ್ತಿದ್ದಾರೆ ಸರ್.
ಮಾಡ್ತಾ ಇರೋದು.
ಅದು ಬಿಟ್ಟು ಬೇರೆ ರೀತಿ ಯಾರು ನಮ್ಮನ್ನ ಬಂದು ದುಡ್ಡು ಇವತ್ತು ಕೇಳಿಲ್ಲ.
ಇನ್ನು ಈ ದೇವಸ್ಥಾನದ ಜೀವನೋದ್ಧಾರಕ್ಕಾಗಿ ಬರುವಂತಹ ಭಕ್ತರು ತಮ್ಮ ಕೈಲಾದಷ್ಟು ದೇಣಿಗೆಯನ್ನ ನೀಡ್ತಾರೆ. ಹೀಗೆ ಬರುವಂತಹ ಹಣದಲ್ಲಿ ದೇವಸ್ಥಾನದ ಕಾರ್ಯವನ್ನು ಮಾಡುವುದು ಮತ್ತು ಇಲ್ಲಿ ಬೆಳಿಗ್ಗೆಯಿಂದ ರಾತ್ರಿ ತನಕ ಸತತವಾಗಿ ಅನ್ನ ಪ್ರಸಾದವನ್ನು ನೀಡುತ್ತಾರೆ. ಆದ್ರೆ ಅಪಪ್ರಚಾರ ಮಾಡಲೆಂದು ದೇವಸ್ಥಾನದ ಆಡಳಿತದವರು ಇಲ್ಲಿ ಬರುವಂತಹ ಆಟೋ ಚಾಲಕರ ಬಳಿ ಅಥವಾ ರಸ್ತೆ ಬದಿ ಅಂಗಡಿಯನ್ನು ಹಾಕಿಕೊಂಡಿರುವವರ ಬಳಿ ಚಂದವನ್ನ ವಸೂಲಿ ಮಾಡ್ತಾರೆ ಎಂಬ ಸುಳ್ಳು ವದಂತಿಯನ್ನು ಹಬ್ಬಿಸಿದಾಗ ನಾವು ಅದರ ಬಗ್ಗೆ ವಿಚಾರಿಸಿದಾಗ ಅಲ್ಲಿಯ ಜನರು ಹೇಗೆ ಪ್ರತಿಕ್ರಿಯಿಸಿದರು ಎಂಬುದನ್ನ ನೀವೇ ನೋಡಿ.
ನಮ್ಮ ಪ್ರೀತಿಯಿಂದ ಧನ ಸಹಾಯ ಮಾಡ್ತಾ ಇದೀರಿ
ಇದು
ಅಷ್ಟೇ.
ಹೊರತು
ನಮ್ ತಾತನ ಕಾಲದವರಿಂದ ಇತಿಹಾಸ ಇದು, ಮುನ್ನೂರು ವರ್ಷದ ಇತಿಹಾಸ ಇದು,
ನಮ್ಗೇನು ಫಸ್ಟ್ ದೇವಸ್ಥಾನ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು, ಸ್ವಲ್ಪ ಚೆನ್ನಾಗಿರ್ಬೇಕು.
ಆ ತಾಯಿ ಪ್ರ
ನಮಗೂ ಸ್ವಲ್ಪ ಹೆಲ್ಪ್ ಆಗ್ತಿದೆ.
ಆವಾಗಿದ್ದ ಇರೋದು.
ನಾವು ಅದರಿಂದ ದುಡ್ ದುಡ್ಕೊಂಡು ತಿಂತಾ ಇದೀವಿ. ನಮ್ಗೇನು ಲಾ ನಮ್ಗೇನು ಮೋಸ ಏನಾಗ್ತಾ ಇಲ್ಲ, ನಾವು ಚೆನ್ನಾಗೇ ಇದೀವಿ.
ಪ್ರತಂಗಿ ದೇವಿದು ಇನ್ನೂರ ಐವತ್ತು ಅಡಿ ವಿಗ್ರಹ ನಡೀತಾ ಐತೆ, ಕಾಮಗಾರಿ ನಡೀತಾ ಐತೆ.
ಹಾ,
ನಮ್ ನಾವು ಆ ತಾಯಿಯಿಂದ ದುಡಿತಾ ಇದ್ದೀರಿ. ಆ ತಾಯಿ ನಮ್ಗೆ ಎಷ್ಟು ಶಕ್ತಿ ಆಗುತ್ತೆ ಅಷ್ಟು ಧನ ಸಹಾಯ ಮಾಡ್ತೀರಿ, ಇಲ್ಲ ಅಕ್ಕಿ ಕೊಡಿಸ್ತೀರಿ.
ಆ ಅಮ್ಮನ ನೆಲೆಸಿರೋದಕ್ಕೆ ಒಂದು ಹತ್ತು ಸಾವಿರ ಜನ ಕುತ್ಕೊಂಡು
ನಾವು
ಇಲ್ಲ, ನಾವು ನಮ್ಮನ್ನ ನಾವು ಅಮೌಂಟೇ
ಊಟ ತಿಂತಿದ್ದಾರೆ.
ನಮ್ಮ ಆಟೋ ಸ್ಟ್ಯಾಂಡಲ್ಲಿ
ಸುಮಾರು
ಕೊಡ್ತೀರಿ ಅಂತ ಹೇಳ್ತಾ ಇಲ್ಲ.
ಏನಿಲ್ಲ ಅಂದ್ರೆ ಒಂದು
ನಮ್ಮ
ಇಲ್ಲ ಅಕ್ಕಿ
ಇನ್ನೂರು ಮುನ್ನೂರು ಸಂಸಾರ ಚೆನ್ನಾಗಿದೆ,
ಪ್ರೀತಿಯಿಂದ ಧನ ಸಹಾಯ ಮಾಡ್ತಾ ಇದ್ದೀರಿ. ಸುಮ್ಮನೆ ಕೆಲವರು
ಆಟೋದವರು ಮುನ್ನೂರು ಸಂಸಾರ ಜೀವನ ಮಾಡ್ತೈತೆ.
ಜೀವನ ಮಾಡ್ತಾ ಇದೀವಿ ಇಲ್ಲಿ. ನಮಗೂ ನಮ್ಗೂ ಏನ್ ತೊಂದರೆ ಏನಿಲ್ಲ.
ಮತ್ತೆ ಅಂಗಡಿಗಳವರು ಎಲ್ಲ ಇಲ್ಲ ಇರೋ ಅಂಗಡಿಗಳವರೆಲ್ಲ ಅವ್ರ ಪ್ರೀತಿಯಿಂದ ಧನ ಸಹಾಯ ಮಾಡೋದೇ ಹೊರತು ಅವ್ರು ಇಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ಏನು ಕೊಡಲ್ಲ ಬಡವರು.
ಒಂದಷ್ಟು ಜನ ಕೊಡ್ತಾರೆ, ಒಂದಷ್ಟು ಜನ ಕೊಡಲ್ಲ, ಅವ್ರವ್ರ ಇಷ್ಟ ಅದು. ಮಾಡಿದ್ಮೇಲೆ ಮತ್ತೆ ಆಟೋಗಳವ್ರಿಗೆ ಎಲ್ಲಿನೂ ಇದೇ ಇರಲಿಲ್ಲ.
ಹೌದು
ಇವಾಗ ಒಳ್ಳೆ ಇದು ಒಂದು ಚಾನ್ಸ್ ಸಿಕ್ಕಿದೆ ಇವ್ರಿಗೂ ದುಡಿಯೋಕೆ.
ಹಾ
ಇವರು ಕಷ್ಟಪಟ್ಟು ಮಾಡ್ತಾರೆ. ಬೆಳಗ್ಗೆ ಮೂರು ಗಂಟೆ ರಾತ್ರಿ ಬರ್ತಾರೆ, ರಾತ್ರಿ ಹನ್ನೊಂದು ಗಂಟೆ ಗಂಟೆ ಮಾಡ್ತಾರೆ. ಮಾಡಿಬಿಟ್ಟು ಅವ್ರ ಕೈಲಾದಷ್ಟು ಅವ್ರು ಕೊಡ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಯಾರ ಹತ್ರ
ದುಡ್ಕೊಂಡು ಹೋಗ್ತಾರೆ.
ಫೋರ್ಸ್ ಯಾರು
ಮೇಡಮ್
ಫೋರ್ಸ್ ಮಾಡಿಲ್ಲ.
ಮಾಡ್ತಿಲ್ಲ, ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕಂತ ಯಾರು ಫೋರ್ಸ್ ಮಾಡ್ತಿಲ್ಲ.
ಮೇಡಮ್ ನಾನು ಇನ್ನೊಂದು ಹೇಳ್ತೀನಿ, ಈ ನಡುವೆ ಏನೋ ಇಂಪ್ರೂವ್ಮೆಂಟ್ ಆಗೈತೆ ಅಂತ ಎಲ್ಲರೂ ಹೇಳ್ತವ್ರೆ. ನಿಮಗೆ ಪ್ರೂಫು ಎರಡ್ ಸಾವಿರದ ಹತ್ತು ಹನ್ನೊಂದು ಹನ್ನೆರಡರಲ್ಲೂ ಈಗೂ ಉಂಟೆಯಲ್ಲಿ ಬಂದಿದೆ, ಟಿ ವಿ ನೈನ್ ಈಗೂ ಉಂಟೆಯಲ್ಲಿ ಬಂದಿದೆ. ಆ ತಾಯಿದು ಶಕ್ತಿ ಏನು ಅಂತ ಈಗೂ ಉಂಟೆಯಲ್ಲಿ ಬಂದಿದೆ. ಚೆಕ್ ಮಾಡ್ಕೊಳ್ಳಿ, ಪ್ರೂವ್ ಮಾಡ್ಕೊಳ್ಳಿ. ಈ ನಡುವೆ ಆರು ತಿಂಗಳು ವರ್ಷ ಅಂತ ಹೇಳ್ಕೊಂತಾರಲ್ಲ, ಇವ್ರಿಗೆಲ್ಲ ಹೇಳ್ತಾ ಇರೋದು ಒಂದೇ ಮಾತು.
ನಾವು ಚಿಕ್ಕ ಹುಡುಗರಾಗಿನಿಂದ
ಎರಡ್ ಸಾವಿರದ ಹತ್ತು ಹನ್ನೆರಡರಲ್ಲ ಈಗೂ ಉಂಟೆಯಲ್ಲಿ ಬಂದೈತೆ, ಪ್ರೂವ್ ಮಾಡಿಸ್ಕೊಳ್ರಿ ಬೇಕಾದ್ರೆ.
ನಮ್ಮ ತಾತನ ಕಾಲದವ್ರು ಮುನ್ನೂರು ವರ್ಷ ಇತಿಹಾಸ ಇದು.
ಇಂಪ್ರೂವ್ಮೆಂಟ್ ಅಂದ್ರೆ ಲಾಕ್ಡೌನ್ ಮುಂಚೆ ನಾವು ಮಾಡ್ತಾ ಇದ್ರಿ, ಮತ್ತೆ ಮತ್ತೆ ಬರ್ತಾ ಬರ್ತಾ ಜನ ಬರೋರು.
ಹಾ.
ಆಮೇಲೆ ನಮ್ಗೆ ತಾಯಿ ಹಂಗೆ ನಡ್ಸ್ಕೊಂಡ್ ಬರ್ತಾ ಇರುತ್ತೆ. ಮೇಡಮ್ ಮುಂದೆ ಹೇಳ್ತೀರಿ, ಲಾಕ್ಡೌನ್ ಐತೆ, ಎಲ್ಲ ಕ್ಲೋಸ್ ಆಗೋಯ್ತು.
ಲಾಕ್ಡೌನ್ ಆಯ್ತು, ಎಲ್ಲ ಕ್ಲೋಸ್ ಆಯ್ತು, ಯಾರು ಬಂದಿಲ್ಲ. ಲಾಕ್ಡೌನ್ ಕ್ಲಿಯರ್ ಆದ್ಮೇಲೆ ಮತ್ತೆ ಎಲ್ಲ ಬಂದಿದ್ದಾರೆ.
ಒಂದ್ ತೊಂದ್ರೆನೂ ಪೂಜಾರಪ್ಪನ ತೊಂದ್ರೆನೂ ಮಡಗ್ತಾ ಇಲ್ಲ ನಮ್ಗ.
ಲಾಕ್ಡೌನ್ ಅಲ್ಲಿ ಯಾರು ಓಡಾಡಿಲ್ಲ.
ದೇವರು ಅದು ಏನಂದ್ರೆ ಊಟ ಮಾಡ್ತಾ ಇದ್ದೀವಿ, ಅಷ್ಟು ಬಿಟ್ರೆ ಇನ್ನೇನು ಯಾರು ತೊಂದರೆ ಇಲ್ಲ.
ಆ ತಾಯಿಯಿಂದ ಸುಮಾರು ಕುಟುಂಬಗಳು ಜೀವನ ಮಾಡ್ತಾವ್ರೆ. ಸ್ವಾಮೀಜಿ ಗುರೂಜಿಯವರು, ಅವ್ರ ತಂದೆಯವರು, ಅವ್ರನ್ನೆಲ್ಲ ನಾವು ತಿಳ್ಕೊಬೇಕು.
ಅವ್ರ ತಂದೆಯವರು, ಅವರು ಈ ಮನೆಯವರು ದೇವಸ್ಥಾನನ ಸ್ವಲ್ಪ ಸ್ವಲ್ಪ ಸ್ವಲ್ಪ
ಏನೋ ನಮ್ಮ ತಾಲೂಕು ಅಲ್ಲಿ ಉತ್ಪತ್ತಿ ಆಗಿರೋ ದೇವರು ಅಂದ್ರೆ ಈ ಅಮ್ಮನೊಬ್ಳೆ. ಚೆನ್ನಾಗಿ.
ಆ ಸ್ವಲ್ಪ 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 ಅವ್ರ ಮುಂದೆ ಮೇಡಮ್ ಇವಾಗ ತಿರುಪತಿ ಆಗ್ಬೋದು, ಧರ್ಮಸ್ಥಳ ಆಗ್ಬೋದು, ಶಬರಿಮಲೆ ಆಗ್ಬೋದು, ಓಂ ಶಕ್ತಿ ಆಗ್ಬೋದು. ಮೇಡಮ್ ಒಂದು ಹದಿನೈದು ವರ್ಷದಿಂದ ಓಂ ಶಕ್ತಿ ಯಾರಿಗಾನ ಗೊತ್ತಿತ್ತಾ ಮೇಡಮ್? ಗೊತ್ತಿದ್ದಿಲ್ಲ. ಇಂಪ್ರೂವ್ ಆಗ್ತಾ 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 ದೊಡ್ಡದಾಯ್ತು ಅಷ್ಟೇ.
ಹೌದು ಹೌದು, ಗಿಡ ಗಿಡದಿಂದ ಮರ, ಒಂದೇ ಸಲಿ ಮರ ಆಗೋದಿಕ್ ಆಗಲ್ಲ.
ಇದು ಅಷ್ಟೇ ಮೇಡಮ್. ಗಿಡ ಹಾ ಗಿಡದಿಂದ ಮರ ಆಗಕ್ಕಾಗಲ್ಲ, ಗಿಡದಿಂದ ಮರ ಅಷ್ಟೇ. ಏನೋ ಕೆಲವರು ಈ ನಡುವೆ ಆಯ್ತು, ಈ ನಡುವೆ ಯಾವ್ದು ದೊಡ್ಡದು ಹುಟ್ಟಿದ ತಕ್ಷಣ ದೊಡ್ಡದಾಗಕ್ಕಾಗಲ್ಲ ಮೇಡಮ್.
ಯಾರೋ ಇದು ಎಲ್ಲ ಉಟ್ಸ್ಕೊಂಡು ಹೇಳಿರೋದು ನಿಮ್ಗೆ.
ಇನ್ನೊಂದು ಅವ್ರ ವ್ಯೂಗೋಸ್ಕರ, ಅವರು ಸಬ್ಸ್ಕ್ರೈಬರು, ಶೇರು, ಕಾಮೆಂಟ್ಗೋಸ್ಕರ ಏನೋ ಒಂದು ಮಾಡ್ಬೇಕು, ಮಾಡ್ತಾ ಇರೋದು. ನೆಗೆಟಿವ್ ತೋರಿಸ್ಬೇಕು ತೋರಿಸ್ಬೇಕು.
ಶ್ರೀ ಕ್ಷೇತ್ರ ಕಾಟೇರಮ್ಮ ದೇವಸ್ಥಾನದ ಮತ್ತಷ್ಟು ರಹಸ್ಯ ಮತ್ತು ಅಚ್ಚರಿ ಸಂಗತಿಯನ್ನು ಹಾಗೂ ಈ ದೇವಸ್ಥಾನದ ಆಚಾರ ವಿಚಾರ ಪೂಜಾ ವೈಖರ್ಯಗಳನ್ನು ಮುಂದಿನ ಭಾಗದಲ್ಲಿ ನಿಮ್ಗೆ ನಾವು ತಿಳಿಸ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ Public Kalarava Kannada ವಾಹಿನಿಯನ್ನ.